ಗ್ರಾಮಸ್ಥರಿಗೆ ಈ ಸ್ವತ್ತು ಕೊಡಲು ಪಿಡಿಒ ಅಧಿಕಾರಿಗೆ ಕೊಡಬೇಕಂತೆ ಐದು ಸಾವಿರ ರೂಪಾಯಿ, ಕಂಪ್ಯೂಟರ್ ಆಪರೇಟರ್ಗೆ ಐದು ನೂರು ರೂಪಾಯಿ ದುಡ್ಡು ಕೊಡಬೇಕಂತೆ. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಕಾಳಾಪುರ ಗ್ರಾಮ ಪಂಚಾಯಿತಿ ಪಿಡಿಒ ಲತಾಬಾಯಿ ಇವರು ಕಾಳಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಸರ್ವಾಧಿಕಾರಿಯಂತೆ ವರ್ತನೆ ಮಾಡ್ತಿದ್ದಾರೆ. ತನ್ನದೇ ಆದ ಸ್ಪೆಷಲ್ ಕಾನೂನನ್ನ ಗ್ರಾಮ ಪಂಚಾಯಿತಿಯಲ್ಲಿ ತಂದು ಗ್ರಾಮ ಪಂಚಾಯಿತಿಯನ್ನ ಉದ್ಧಾರ ಮಾಡ್ತೀನಿ ಅಂತ ಕಾಳಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಗ್ರಾಮಗಳ ಬಡ ಕೂಲಿ ಕಾರ್ಮಿಕರ ರಕ್ತವನ್ನ ಹೀರ್ತಾ ಕೆಲಸ ಮಾಡ್ತಿದ್ದಾರೆ. ಬಡ ರೈತ ಕೂಲಿ ಕಾರ್ಮಿಕರು ಒಂದು ಈ ಖಾತಾ ಪಡೆಯೋದಕ್ಕೆ ಅರ್ಜಿ ಹಾಕಿದ್ರೆ ಗ್ರಾಮಸ್ಥರನ್ನ ಗ್ರಾಮ ಪಂಚಾಯಿತಿಗೆ ಅಲೆದಾಡಿಸಿ ಅಲೆದಾಡಿಸಿ ಅವರಿಗೆ ಸುಸ್ತು ಹೊಡೆಸಿ ಪ್ರತಿಯೊಬ್ಬರಿಂದ ಐದು ಸಾವಿರ ರೂಪಾಯಿ ತೆಗೆದುಕೊಂಡು ಈ ಖಾತಾವನ್ನ ಕೊಡ್ತಾ ಇದ್ದಾರಂತೆ. ಇದರ ಬಗ್ಗೆ ಗ್ರಾಮಸ್ಥರು ನಿಮ್ಮ ಮೇಲಧಿಕಾರಿಗಳಿಗೆ ಇದನ್ನ ಹೇಳ್ತೀವಿ ಅಂದ್ರೆ ಅವ್ರಿಗಷ್ಟೇ ಅಲ್ಲ, ಜಿಲ್ಲಾ ಪಂಚಾಯಿತಿ ಸಿಇಒ ಅವ್ರಿಗೂ ತಿಳಿಸಿ ಅವರೂ ಸಹ ಇದನ್ನ ಒಪ್ಪಿದ್ದಾರೆ ಅಂತ ಗ್ರಾಮಸ್ಥರ ಮೇಲೆ ಗರಂ ಆಗಿ ಧಿಮಾಕನ್ನ ತೋರಿಸ್ತಿದ್ದಾರಂತೆ. ಇಲ್ಲಿನ ಗ್ರಾಮಸ್ಥರು ಇದರ ಬಗ್ಗೆ ಮತ್ತೆ ಯಾರನ್ನ ಕೇಳಬೇಕು ಅನ್ನೋದು ಇದೀಗ ಪ್ರಶ್ನೆಯಾಗಿದೆ. ಇಲ್ಲಿ ಪಿಡಿಒ ಅವರು ಮಾತ್ರ ತನ್ನದೇ ಆದ ರೀತಿಯಲ್ಲಿ ಸರ್ವಾಧಿಕಾರಿ ಧೋರಣೆಯನ್ನ ತೋರಿಸ್ತಾ ಇದ್ದಾರೆ. ಐದು ಸಾವಿರ ರೂಪಾಯಿಯನ್ನ ಬಡ ಕೂಲಿ ಕಾರ್ಮಿಕರಿಂದ ಕಿತ್ತು ತಮ್ಮ ಉಪಯೋಗಕ್ಕೆ ಬಳಸಿಕೊಳ್ತಿದ್ದಾರೆ. ಈ ಬಗ್ಗೆ ಗ್ರಾಮಸ್ಥರು ಮಾಧ್ಯಮದವರೊಂದಿಗೆ ಮಾತನಾಡಿ ತಮ್ಮ ಅಳಲನ್ನ ತೋಡಿಕೊಂಡು ಮೇಲಾಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ವರದಿಗಾರರು V G Rishabhendra, Chanakya Express news bureau, Kudligi.
ಮೇಡಮವ್ರೆ, ಇದು ಹೊಸ ಡೋರ್ ನಂಬರ್ದು ಎಷ್ಟು ಫೀಸ್ ಟೋಟಲ್?
ಕೇಳಲ್ಲ ನೀವು.
ಅದೇ ಹೇಳಿದ್ರೆ ಐದು ಸಾವಿರ ರೂಪಾಯಿ ಅಂತ. ಐದು ಸಾವಿರ ರೂಪಾಯಿ ಸೀದಾ ಮಾಡಿರಿ, ಬೋರ್ಡನ್ನು ಹಾಕ್ರಿ. ಮಾಡಿ ದುಡ್ಡು ಇಟ್ಕೊಂಬರ್ತಿದ್ವಲ್ಲ ನಾವು ನೋಡ್ಕ್ಯಂದು.
ನಾಳೆ ನಾಳೆ ಸುಧಾರಿಸಿ, ನಾಳೆ ಸುಧಾರಿಸಿ ಬೋರ್ಡ್ ಹಾಕ್ತೀಯ.
ಹಾಂ, ಮತ್ತು ಬೋರ್ಡ್ ಹಾಕಿ ಹೊಸ ಡೋರ್ ನಂಬರ್ಗೆ ಇಷ್ಟು, ಇನ್ನೊಂದಕ್ಕೆ ಇಷ್ಟು ಅಂತಂದೇಳಿ ಎಲ್ಲದು. ನಮಗೇನು ಗೊತ್ತು, ಅಷ್ಟಕ್ಕೊಂದು ಇರೋ ಬೇರೆ ಪಂಚಾಯ್ತಿಗೆ ಎಲ್ಲಿ ಇಲ್ಲಲ್ಲ, ಹಂಗಾಗಿ ನಾವು ಅಷ್ಟಕ್ಕೊಂದು ಇರಲ್ಲ ಬಿಡು ಅಂತ ನಾವು ಇದು ಮಾಡ್ಕೊಂಡ್ವಿ.
ಎರಡೂವರೆ ಸಾವಿರ ರೂಪಾಯಿ ಇದು ಇದು ಲೈಸೆನ್ಸ್ ದುಡ್ಡು ಅದಲ್ಲ ಐದು ಸಾವಿರ
ಎಷ್ಟು ಮೇಡಮವ್ರೆ? ಐದು ಸಾವಿರ. ಐದು ಸಾವಿರ ಎದ್ರದ್ದು ಮೇಡಮವ್ರೆ ಅದು?
ಡಿಮ್ಯಾಂಡಿಂದು, ಹೊಸ ಡಿಮ್ಯಾಂಡಿಂದು ಡೋರ್ ನಂಬರ್ ಎಲ್ಲ ಪಂಚಾಯತಿದಲ್ಲ, ನನ್ನ ಪಂಚಾಯತಿದು ಅಷ್ಟೇ.
ಹೊಸ ಡಿಮ್ಯಾಂಡಿಗೆ ಐದು ಸಾವಿರ ಮಾಡಿರ, ಎಲ್ಲ ಪಂಚಾಯ್ತಿಗಳಿಗೂ ಮಾಡ್ಯಾರ.
ಈಗ ಹೊಸಳ್ಳಿ ಪಂಚಾಯತಿದು ಜಾಸ್ತಿ ಐತೆ, ನಾನು ಎಲ್ಲಿ ಹೇಳಿ
ಹಾಂ,
ಅಂದರೆ ಎಲ್ಲೆಲ್ಲಿ ಪಂಚಾಯ್ತಿ ಎಷ್ಟೆಷ್ಟು ಅವ್ರವರು ತೀರ್ಮಾನ ಮಾಡ್ಕೊಂಡು ಮುಂದ್ಲಿನಿಂದ ಹೋದ ಬಾಡಿಗೆ ಒಂದು ನಾಲ್ಕು ಸಾವಿರ ಇದ್ದ ಐದು.
ತೀರ್ಮಾನ.
ಲೆಟರ್ ತಂದಿಲ್ಲ, ಇವ್ರದ್ದು ಕಾಮಗಾರ ಇದ್ದಿಲ್ಲ, ಅರಮನೆಯಲ್ಲಿ ಹಂಗಾಗಿ ಯುವ ಸರ್ ಹೇಳಿದ ಮೇಲೆ ಮಾಡಿದ್ವಿ.
ಇವ
ಅಲ್ಲ, ಇವ ಸರ್ ಇಲ್ಲ, ಸಿ ಎಸ್ ಹತ್ರ ಹೋಗಿದ್ರು ಇದನ್ನ. ಸಿ ಎಸ್ ನನಗೆ ಫೋನ್ ಮಾಡಿ ಕೇಳಿದ್ರು.
ಹ್ಞೂ, ಸಿ ಎಸ್ ಹತ್ರ ಹೋಗಿದ್ರು.
ಸಿ ಎಸ್ ನನಗೆ ಫೋನ್ ಮಾಡಿ ಕೇಳಿದಾಗ, ಇಲ್ಲ ಸರ್ ಹಿಂಗೆ ಮಾಡೋಣ ಅಂದ್ರೆ ಸರಿ ಬಿಡಮ್ಮ ಅಂತಂದ್ರು.
ಆಯಿತು, ಮತ್ತು C S R U S R ಅದೆಲ್ಲ ಬ
ಹಾಂ, ಕೇಳ ಮರ, ನೀನು ನನಗೆ ನೀನು ನೀನು ನೀನ್ ಕೇಳು ಅಂತ ಹೇಳಿಕತ್ತೀನಿ ನಾನು. ನನಗೆ ಸಿ ಎಸ್ ಫೋನ್ ಮಾಡಿದ್ರು ಹೋದ್ ಸರಿ, ಹೇಳಿದೆ ಹಿಂಗ.
ಸರ್, ನಿಮ್ಮ ಹೆಸ್ರು ಏನು ಸರ್?
ನಮ್ಮ ಹೆಸರು ಮಂಜುನಾಥ್ ಅಂತ.
ಹಾಂ, ಪಂಚಾಯತಲ್ಲಿ ಈ ಸ್ವತ್ತು ಮಾಡಲಿಕ್ಕೆ ಏನೇನು ದಾಖಲೆ ಕೊಟ್ಟು ಮತ್ತು ಯಾವ ರೀತಿ ಅಮೌಂಟ್ ಇಸ್ಕೊಂಡಿದ್ದಾರೆ ಸರ್?
ಸರ್, ಕಂಪೌಂಡ್ ಕಂಪ್ಯೂಟರ್ ಆಪ್ರೇಟ್ರಿಗೆ ಐನೂರು ಕೊಟ್ಟಿದ್ದೆ.
ಹಾಂ.
ಆಮೇಲೆ ಪಿ ಡಿ ಅವ್ರಿಗೆ ಐದು ಸಾವಿರ ಕೊಟ್ಟಿದ್ದೆ.
ಹಾಂ.
ಐದು ಸಾವಿರ ಕೊಟ್ಟ ಮೇಲೆ ಅವರು ಇಸ್ಕೊಟ್ಟು ಕೊಟ್ಟಾರೆ.
ಅರ್ಜಿ ಕೊಟ್ಟು ಎಷ್ಟು ದಿನ ಆಯಿತು?
ಒಂದು ಎರಡು ವರ್ಷ ಆಗಿದೆ.
ಅರ್ಜಿ ಎರಡು ವರ್ಷ ಆದಮೇಲೆ ನೀವು ಕೊಟ್ಟಿದ್ದಾರೆ ಅರ್ಜಿ, ಈ ಸತ್ತು ಕೊಟ್ಟಿದ್ದಾರೆ, ಹೌದಾ?
ಹಾಂ ಹಾಂ ಹೌದು.
ಹ್ಞೂ, ಸರಿ ತಗೊಳ್ಳಿ ಸರ್.
ಒಂದು ವರ್ಷ ಒಬ್ರದ್ದು, ಎರಡು ವರ್ಷ ಒಬ್ರದ್ದು, ಎರಡು ತಿಂಗಳು, ಮೂರು ತಿಂಗಳು, ಪ್ರತಿಯೊಬ್ರದ್ದು ಹಿಂಗೆ ತಗೊಂಡು ಎಲ್ಲ ಸತಾಯಿಸಿ ಸತಾಯಿಸಿ ಕೊಟ್ಟಾರ. ಏನಾನ ಒಂದು ಡೆತ್ ಸರ್ಟಿಫಿಕೇಟ್ ಆಗಿರಲಿ, ಏನಾನ ಒಂದು ನೆಲ್ಲಿ ಏನನ್ನ ಇಲ್ಲಿ ಏನು ವಾಟರ್ ಸಪ್ಲೈದಾಗಲಿ ಏನು ಕೇಳೋದು ಏನು ರೆಸ್ಪಾನ್ಸ್ ಇಲ್ಲ. ಇದು ಈ ಸೊತ್ತು ಮಾತ್ರ ಸ್ವಲ್ಪ ನಮ್ಮ ಹತ್ರ ಎಲ್ಲರೂ ಇನ್ನೂ ಬ ಇನ್ನೂ ಭಾಳ ಜನ ಅದಾರ. ಇವರೆಲ್ಲರ ಹತ್ರ ದುಡ್ಡು ಇಸ್ಕೊಂಡು ಸತಾಯಿಸಿ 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 ಕೊಡ್ತಾ ಇದಾರೆ. ಇದನ್ನ ಏನಾದಂತ ಸ್ವಲ್ಪ ಕ್ರಮ ತಗೋಬೇಕಂತ ಪಿ ಡಿ ಅವರು ಕೇಳ್ಕೊಂತ ಇದೀವಿ.
ನಿಮ್ಮದು ಒಂದು ವರ್ಷ ಆಯ್ತು ಅರ್ಜಿ ಕೊಟ್ಟು? ಹಾಂ, ನಿಮ್ಮ ಹತ್ರನೇ ಇಸ್ಕೊಂಡಿದ್ದಾರಾ?
ನಮ್ಮದು ನಮ್ಮ ನಮ್ಮ ಹತ್ರ ಇಸ್ಕೊಂಡಾರ.
ನಿಮ್ಮ ಹೆಸರು?
ನಮ್ಮ ಹತ್ರ ಎರಡು ಸಾವಿರದ ಆರುನೂರು ರೂಪಾಯಿ ತಿಮ್ಮೇಶ್ ಇಸ್ಕೊಂಡಿದ್ದಾನೆ.
ಹಾಂ.
ಕಂಪ್ಯೂಟ್ರ್ ಕೊಟ್ರೇಸಿ ಹನ್ನೆರಡು ನೂರು ರೂಪಾಯಿ ಇಸ್ಕೊಂಡಾನ.
ಹಾಂ.
ನಮ್ದು ಒಂದು ಮೂರು ನಾಲ್ಕು ತಿಂಗಳು ತತಾಯಿಸಿ ತತಾಯಿಸಿ ಅವ್ರು ನಮಗೆ ಈಸೊತ್ತು ಕೊಟ್ಟಿದ್ದಾರೆ. ಆಮೇಲೆ ಈ ಸುಮ್ಮ ಸುಮ್ಮನೆ ಅವರು ಕಂದಾಯ ರಸೀದಿ ಕಂದಾಯದು ನಾವು ಎಲ್ಲ ಕಟ್ಟಿ ಇದು ಮಾಡಿದ್ರು ಕಂದಾಯ ರಸೀದಿ ಕಟ್ಟಬೇಕಂತ ನಮ್ಮ ಅಮ್ಮಂದು ಒಂದು ಡೆತ್ ಸರ್ಟಿಫಿಕೇಟು ಒಂದು ಮೂರು ನಾಲ್ಕು ತಿಂಗಳು ತಟಾಯಿಸಿದ್ರು, ಇನ್ನೂ ಕೊಟ್ಟಿಲ್ಲ.
ಹಾಂ.
ನಮ್ಮ ತಮ್ಗೆ ಮೊನ್ನೆ ಅವ್ರದ್ದು ಕಂದಾಯ ರಸೀದಿ ಎಲ್ಲ ಒಂದು ಎರಡು ಸಾವಿರ ರೂಪಾಯಿ ದುಡ್ಡು ಕಟ್ಸ್ಕೊಂಡು ಆಮೇಲೆ ನಮಗೆ ನಮ್ಮ ಅಮ್ಮಂದು ಡೆತ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಆದರೂ ಈ ಬಡ
ಈಗ ಡೆತ್ ಸರ್ಟಿಫಿಕೇಟ್ ಕೊಡೋಕ್ಕೋಸ್ಕರ ಕಂದಾಯ ಕಟ್ಸ್ಕೊಂಡು ಆಮೇಲೆ ಡೆತ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ.
ಹಾಂ ಕಂದಾಯ ಕಟ್ಸ್ಕೊಂಡು ಡೆತ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಅವರು. ಒಂದು ನೆಲ್ಲಿ ಆಗಲಿ ಹೇಳಿದ್ದಾರೆ.
ಕಂದಾಯ ಕಟ್ಟಿದ್ರೆ ಮಾತ್ರ ನಾವು ಡೆತ್ ಸರ್ಟಿಫಿಕೇಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ ನಿಮಗೆ.
ಆ ಕಂದಾಯ ಕಟ್ಟಿದ ಮೇಲೆ ಡೆತ್ ಸರ್ಟಿಫಿಕೇಟ್ ಕೊಟ್ಟಿರೋದು ನಮ್ಮ ಅಮ್ಮಂದು.
ಹಾಂ.
ನಮಗೆ ಎಮರ್ಜೆನ್ಸಿ ಬೇಕಾಯಿತು.
ಹಾಂ.
ನಮ್ಮ ತಮ್ಮ ಹೋಗಿ ಒಂದು ಕಂದಾಯದ ಒಂದು ಎರಡು ಸಾವಿರ ರೂಪಾಯಿ ಕಂದಾಯ ಕಟ್ಟಿ ಡೆತ್ ಸರ್ಟಿಫಿಕೇಟ್ ಇಸ್ಕೊಂಬಂದಿದ್ದೇನೆ.
ಹಾಂ.
ಆಮೇಲೆ ನಾವು ಏನು ಹೋಗಿ ಕೇಳಿದ್ರು ನಮ್ಗೆ ರೆಸ್ಪೆಕ್ಟೇ ಇಲ್ಲ ಅಲ್ಲಿ.
ಹ್ಞೂ.
ಒಂದು ಕಂಪ್ಯೂಟ್ರ್ ಆಗಲಿ, ಪಿ ಡಿ ಒ ಆಗಲಿ, ತಿಮ್ಮೇಶ್ ಆಗಲಿ, ಯಾರು ನಮಗೆ ರೆಸ್ಪೆಕ್ಟೇ ಕೊಡೋಂಗಿಲ್ಲ. ಸುಮ್ಮನೆ ಕಾದು ಕಾದು ನಾಲ್ಕೈದು ಸಲ ಹೋಗಿ ಕಾದು ಕಾದು ನಾವು ವಾಪಸ್ ಬಂದಿದ್ದೀವಿ. ಕೆಲಸ ಬಾಗ್ಸಿ ಎಲ್ಲ ಬಿಟ್ಟು ಕೂಲಿ ಮಾಡೋದು ಬಿಟ್ಟು ಹೋಗಿ ಅಲ್ಲಿ ಕುಂತ್ಕೊಂಡು ನಾವು ಕಾದು ಕಾದು ವಾಪಸ್ ಬಂದೀವಿ.
ಈಗ ಈ ಸೊತ್ತಿಗೆ ನೀವು ಪ್ರತಿಯೊಬ್ಬರು ಐದೈದು ಸಾವಿರ ರೂಪಾಯಿ ಕೊಟ್ಟಿರ್ತಕ್ಕಂತಾರೆ. ಹಾಂ, ಇನ್ನೂ ಭಾಳ ಜನ ಇದ್ದಾರೆ.
ಇನ್ನ ಭಾಳ ಜನ ಅದಾರ.
ಹ್ಞೂ, ಸರಿ ತಗೊಳ್ಳಿ ಸರ್, ಆಯಿತು.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.